ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ನಗರಸಭೆ ಪೌರಾಯುಕ್ತ ಜಹೀರ್ ಅಬ್ಬಾಸ್ ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ನಗರಸಭೆ ವತಿಯಿಂದ ನಗರದ ಅಂಬೇಡ್ಕರ್ ಭವನದಲ್ಲಿ ಸೋಮವಾರವಾದ ಇಂದು ಬೆಳಗ್ಗೆ ಹನ್ನೊಂದು ಮೂವತ್ತರ ಸುಮಾರಿಗೆ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನಗರಸಭೆ ಪೌರಾಯುಕ್ತ, ನಗರಸಭೆ ಮಾಜಿ ಅಧ್ಯಕ್ಷ ಕೋಳಿ ರಾಜಣ್ಣ ಸೇರಿದಂತೆ ನಗರಸಭೆಯ ಎಲ್ಲ ಅಧಿಕಾರಿ ವರ್ಗ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಪೌರ ಕಾರ್ಮಿಕರಿಗೆ ಗೌರವ ಸಮರ್ಪಣೆ ಮಾಡುವುದರ ಮೂಲಕ ಪೌರ ಕಾರ್ಮಿಕರ ದಿನದ ಪ್ರಯುಕ್ತವಾಗಿ ನಗರದ ಚನ್ನಬೈರೇಗೌಡ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದ ವಿವಿಧ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ವಿಜೇತರಾದ ಪೌರ ಕಾರ್ಮಿಕರಿಗೆ ಬಹುಮಾನಗಳನ್ನು ಸಹ ಇದೇ ಸಂದರ್ಭದಲ್ಲಿ ವಿತರಣೆ ಮಾಡುವ ಕಾರ್ಯವನ್ನು ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಜಹೀರ್ ಅಬ್ಬಾಸ್ ರವರು ಮಾತನಾಡಿ, ನಗರವನ್ನು ಸ್ವಚ್ಛತೆ ಮಾಡುವಲ್ಲಿ ಪೌರಕಾರ್ಮಿಕರು ಮಾಡುತ್ತಿರುವ ಕೆಲಸಕ್ಕೆ ಬೆಲೆ ಕಟ್ಟಲಾಗದು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಹೊಸಕೋಟೆ ನಗರದಲ್ಲಿ ಪೌರ ಕಾರ್ಮಿಕರಿಗೆ ವಿಶ್ರಾಂತಿ ಗೃಹ ಕಟ್ಟಲು ಶಾಸಕರೊಂದಿಗೆ ಚರ್ಚೆ ಮಾಡಲಾಗುವುದು ಎಂದು ತಿಳಿಸಿದರು.
ಇವಾಗ ಹೋದ ವರ್ಷ ಕಂಪೇರ್ ಮಾಡಿದ್ರೆ ನಾವು ಈ ವರ್ಷದಲ್ಲಿ ಪೌರ ಕಾರ್ಮಿಕರು ನಮ್ಮಲ್ಲಿ ಇದ್ದಂತ ಕಾಯಂ ಪೌರ ಕಾರ್ಮಿಕರು ಮೂವತ್ತಾರು ಜನ ಇದ್ವಿ. ಮಾನ್ಯ ಶಾಸಕರ ನಿರ್ದೇಶನ ಹಾಗೂ ಅವರ ಮಾರ್ಗದರ್ಶನದ ಮುಖಾಂತರ ನಾವು ಈ ವರ್ಷ ಇಪ್ಪತ್ತೆರಡು ಪೌರ ಕಾರ್ಮಿಕರನ್ನು ಕಾಯಂ ಮಾಡಿದ್ದೀವಿ. ಇದು ತುಂಬಾ ಸಂತೋಷದ ವಿಚಾರ. ಬಹುಶಃ ಜಿಲ್ಲೆಯಲ್ಲೇ ನಮ್ದೇ ಪರ್ಫೆಕ್ಟ್ ಆಗಿ ಇಪ್ಪತ್ತೆರಡು ಪೌರ ಕಾರ್ಮಿಕರನ್ನ ಪರ್ಮನೆಂಟ್ ಮಾಡಿರೋದು. ಅದೇ ರೀತಿ ನೇಮಕಾತಿ, ನೇರ ನೇಮಕಾತಿಯಲ್ಲಿ ಹದಿನೇಳು ಜನ ಇದ್ದಾರೆ, ಹೊರಗುತ್ತಿಗೆಯಲ್ಲಿ ನಲವತ್ತೇಳು ಜನ ಇದ್ದಾರೆ. ಒಟ್ಟು ನಮಗೆ ನೂರ ಹದಿನೇಳು ಜನಸಂಖ್ಯೆ ಸಂಖ್ಯೆಯಲ್ಲಿ ಪೌರ ಕಾರ್ಮಿಕರು ಇಲ್ಲಿ ಕರ್ತವ್ಯ ನಿರ್ವಹಿಸಿರ್ತಾರೆ. ಆದ್ರೆ ಇದು ನಗರ ಬೆಳೀತಾ ಇರೋದ್ರಿಂದ ಇದು ಅರ್ಧ ಭೀಮನ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ ತರ ಇದು ಇನ್ನೂ ಸಮರ್ಪಕವಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ಸರ್ಕಾರದ ಮಟ್ಟದಲ್ಲಿ ನಗರ ಸುತ್ತ, ಬೆಂಗಳೂರು ಸುತ್ತಮುತ್ತ ಬೆಳೆಯುವಂತಹ ಗ್ರಾ ನಗರ ಪ್ರದೇಶಗಳನ್ನೆಲ್ಲ ಗ್ರೇಟರ್ ಬ್ಯಾಂಗ್ಳೂರ್ ಮಾಡಬೇಕು, ಸ್ಯಾಟಲೈಟ್ ಟೌನ್ ಮಾಡಬೇಕು ಅನ್ನೋದು ಒಂದು ಪ್ರಸ್ತಾವನೆ ಬಂತು. ಅದರಲ್ಲೂ ಹೊಸಕೋಟೆಯನ್ನು ಪರಿಗಣಿಸಿದ್ದಾರೆ. ಈ ನಿಟ್ಟಿನಲ್ಲಿ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಒಂದೊಂದು ಎಂಟು ಒಂದು ಹತ್ತು ವರ್ಷಗಳ ನಂತರದಲ್ಲಿ ಖಂಡಿತವಾಗಿಯೂ ಹೊಸಕೋಟೆಯು ಮಹಾನಗರ ಪಾಲಿಕೆಯಾಗಿ ಪರಿವರ್ತನೆ ಆಗುತ್ತದೆ. ಈ ನಿಟ್ಟಿನಲ್ಲಿ ನಮಗೆ ಹೆಚ್ಚಿನ ಜನಸಂಖ್ಯೆ ಜನಸಂಖ್ಯೆ ಆಧಾರಿತ ಪೌರ ಕಾರ್ಮಿಕರು ಬೇಕಾಗುತ್ತೆ ಒಂದು. ಅದೇ ರೀತಿ ನಾವು ನಮ್ಮ ಪೌರ ಕಾರ್ಮಿಕರನ್ನ ನಾವು ಸುಸಜ್ಜಿತವಾದ ಎಸ್ ಡಬ್ಲ್ಯೂ ಎಂ ಸೈಟ್, ಘನತ್ಯಾಜ್ಯ ವಸ್ತುಗಳ ನಿರ್ವಹಣೆಗಾಗಿ ನಾವು ದಿನನಿತ್ಯ ಇಪ್ಪತ್ತೈದು T M T P D ತ್ಯಾಜ್ಯ ಉತ್ಪಾದನೆ ಮಾಡ್ತಾ ಇದ್ದೀವಿ. ಕಳ್ಳಳ್ಳಿ ಸರ್ವೆ ನಂಬರ್ ಒಂದರಲ್ಲಿ ಹನ್ನೆರಡು ಎಕರೆ ಜಾಗದಲ್ಲಿ ನಾವು ಒಂಬತ್ತು ಪಾಯಿಂಟ್ ಮೂರು ಒಂದು ಕೋಟಿಯಷ್ಟು ಅನುದಾನದಲ್ಲಿ screening machine, baling machine, electrification, solar light, ಗಿಡಗಳು ಸಾವಿರದ ಇನ್ನೂರು ಗಿಡಗಳನ್ನು ಪ್ರಸ್ತಾವನೆಯನ್ನು ಇಟ್ಕೊಂಡು ಡ್ರಿಪ್ ಇರಿಗೇಷನ್ ಮಾಡಿ ಸುತ್ತಮುತ್ತಲಿನ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಘನತ್ಯಾಜ್ಯ ವಸ್ತುವನ್ನು ಸೈಂಟಿಫಿಕ್ ಆಗಿ ನಾವು ನಿರ್ವಹಣೆ ಮಾಡಬೇಕಾಗಿರುವಂಥ ಒಂದು ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಒಂದು ಚಾಲೆಂಜ್ ಅಥವಾ ಒಂದು ಅವಕಾಶ ಬರುತ್ತೆ, ಅದರಲ್ಲಿ ನೀವೆಲ್ಲ ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ಇದೆ. ಆಮೇಲೆ ನಾವು ಹೋದ ವರ್ಷ ಹೇಳ್ಕೊಂಡಂಗೆ ನಮಗೆ ಪೌರ ಕಾರ್ಮಿಕರಿಗೆ ವಿಶ್ರಾಂತಿ ಗೃಹ ಇಲ್ಲ. ಮಾನ್ಯ ಶಾಸಕರು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಇಲ್ಲ ಅಂದಿದ್ರೆ ನನ್ನ ಅವರ ಮುಂದೆ ಬೇಡಿಕೆ ಏನಿತ್ತು ಅಂತ ಹೇಳಿದ್ರೆ, ನಮ್ಮ ಪೌರ ಕಾರ್ಮಿಕರಿಗೆ ಅಂಗನವಾಡಿ, ನಮ್ಮ ಕಚೇರಿ ಹಿಂದ್ಗಡೆ ಅಂಗನವಾಡಿ ಕೇಂದ್ರ ಖಾಲಿ ಆಗಿದೆ ಹಾಗೂ ಒಂದು ಬಿಲ್ಡಿಂಗ್ ಶಿಥಿಲಾವಸ್ಥೆಯಲ್ಲಿದೆ. ಆ ಜಾಗದಲ್ಲಿ ಹೆಣ್ಣು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಮುಂದಿನ ವರ್ಷ ಇಲ್ಲ ಗುದ್ದಲಿ ಪೂಜೆ ಆಗಿರುತ್ತೆ, ಇಲ್ಲ ಅಂದ್ರೆ ಉದ್ಘಾಟನೆ ಆಗುತ್ತೆ ಪೌರ ಕಾರ್ಮಿಕ ದಿನಾಚರಣೆಗೆ. ಇಷ್ಟಂತೂ ನಾನು ಆಶ್ವಾಸನೆ, ನಾನಂತೂ ಪ್ರಯತ್ನ ಪಡ್ತೀನಿ. ಮುಂದಿನ ವರ್ಷ ನೀವು ಅಲ್ಲಿ ಪೌರ ಕಾರ್ಮಿಕರಿಗೆ ವಿಶ್ರಾಂತಿ ಗೃಹನ ಒಂದು ನಿರ್ಮಾಣ ಮಾಡುವ ಒಂದು ಭರವಸೆಯನ್ನು ನಾನು ನಿಮಗೆ ಶಾಸಕರ ಮುಂದೆ ಅಂತ ಕೇಳ್ಕೋಬೇಕಾಗಿತ್ತು. ಶಾಸಕರ ಕಾರಣಾಂತರದಿಂದ ಬಂದಿಲ್ಲ. ಆದರೆ ಈ ಮನವಿಯನ್ನು ಅವ್ರ ಹತ್ರ ತಲುಪಿಸಿ, ಖಂಡಿತವಾಗಿಯೂ ಪೌರ ಕಾರ್ಮಿಕರಿಗೆ ವಿಶ್ರಾಂತಿ ಗೃಹ, ಸ್ನಾನದ ಗೃಹ, ನೀವು ನಿಮ್ಮ ವಸ್ತುಗಳನ್ನ ಇಟ್ಕೊಳ್ಳೋದಕ್ಕೆ ಜೋಪಾನವಾಗಿದ್ದು, ನಿಮಗೋಸ್ಕರ ರಿಕ್ರಿಯೇಷನ್ ಅಂದರೆ ಆಟ, ಸ್ಪೋರ್ಟ್ಸು ಅದನ್ನು ಮಾಡ್ಕೊಳ್ಳೋಕ್ಕೆ, ನೀವು ರೆಸ್ಟ್ ತಗೊಳ್ಳೋದಕ್ಕೆ ಅಲ್ಲಿ ನಿಮ್ಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸುವಂಥ ವಿಶ್ರಾಂತಿ ಕೊಠಡಿಗಳನ್ನು ನಾವು ಮಾಡಬೇಕಂತ ಪ್ರಸ್ತಾವನೆ ನಮ್ಮಲ್ಲಿ ಪೌರ ಕಾರ್ಮಿಕರ ನಮ್ಮ ಆರೋಗ್ಯ ಶಾಖೆಯಿಂದ ಇದೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅದು ಮಾಡ್ತೀವಿ.